ಆಯ್ತು ನೋಡಿ, ಮುಂದಿರೋ ನಾಲ್ಕು ಜನಕ್ಕೆ ಬೆಂಕಿ ಹತ್ತದ ಮರೆಯ.
ಇಬ್ರಾಳು ಮೂರು ನಾಲ್ಕು ಜನ.
ನೋಡ್ತಾ ಇರ್ಬೋದು, ಸಖತ್ತಾಗಿ ಓಡ್ತಾವ್ರೆ. ಓಲೆ ಓಲೆ ಓಲೆ.
ಈ ಸೈಡ್ ಯಾರು ಓಡಲ್ಲ ಮರೆ, ಅಲ್ಲಿಗೆ ಹೋಗ್ತಾರ.
ಎಲ್ಲ ನಮ್ಮರೇ. ಮುಂದೆ ಬೆಂಕಿ ಹತ್ತತ್ತಲ್ಲ, ಎಲ್ಲ ನಮ್ಮರ ಅವ್ರು ಹುಡುಗರು.
ಇವ್ರು ನಮ್ಮೂರಣ್ಣ ಇವ್ರ.
ಹಿಂದಿರಲ್ಲ ನಿಮ್ಮರು.
ಇವ್ರು ಒಟ್ರು ನಮ್ಮೂರೇ, ನಮ್ಮ ಬ್ಯಾಚ್ ಇದು. ನಮ್ಮ ಸ್ಟೂಡೆಂಟ್ ನೋಡೋಣ, ನಮ್ಮ ಅಕಾಡೆಮಿ ಸ್ಟೂಡೆಂಟ್.
ಹೌದಾ? ನಿಜ?
ಹೌದು.
ಮುಂದೆ ಓಡ್ತಾರಲ್ಲ ನಮ್ಮರು.
ಇವರೆಲ್ಲ ನಮ್ಮ ಅಕಾಡೆಮಿ ಸ್ಟೂಡೆಂಟ್ ನೋಡಿ ಫ್ರೆಂಡ್ಸ್.
ಎಕ್ಸಲೆಂಟ್ ಬಂದಾರಲ್ಲ ನಮ್ಮ ಕಡೆ.
ಎಕ್ಸಲೆಂಟ್ ಬಂದವರು ನಮ್ಮ ಅಕಾಡೆಮಿ ಫ್ರೆಂಡ್ಸ್. ಎಕ್ಸಲೆಂಟ್ ಫೇಲ್ ಆದವರೆಲ್ಲ ಮಾತಣ್ಣನ ಅಕಾಡೆಮಿ.
ನಮ್ದೇನಿಲ್ಲಪ್ಪ. ಏ, ಅವ್ರು ಎದ್ದು ಬಿದ್ದು ಓಡ್ತಾ, ಅದ್ರ ಬದಲು ಆರಾಮಾಗಿ ಓಡ್ಬಿಟ್ರೆ ಮುಗೀತು ನೋಡಪ್ಪ.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಹೆಂಗ್ ಬರ್ತಾನೆ, ನಮ್ಮ ಅಕಾಡೆಮಿಯಿಂದ ಓಡ್ತಾ ಇದ್ದಾನೆ. ಅಲ್ಲಿ ಲಾಸ್ಟಲ್ಲಿ ಒಬ್ಬ ಬರ್ತಾ ಇದ್ದಾನಲ್ಲ, ಅವ್ನು ಮಾಂತು ಅನ್ನೋರು ಅಕಾಡೆಮಿ ಅವನು ಹುಡುಗ.
ಯೋಶ್ ಗ್ರೂಪ್
ಚೆನ್ನಾಗಿ ಓಡ್ತಿದ್ದಾರೆ, ಮಳೆ
ಎಲ್ಲದನ? ಅಲ್ಲೆಲ್ಲ ಬಾಡಿ ಬಿಲ್ಡರ್.
ಏನ್ ಮಾಡೋಕ್ಕಾಗಲ್ಲ, ವೆದರ್ ಆಗಿದೆ ಮತ್ತು.
ಓ ಸಿದ್ಲಿಂಗ, ನಮ್ಮನ್ನ ಎಲ್ಲದನ?
ಆರ್ಮಿದವರಾಗ್ಲಿ ಅವರು ಮಳೆಯಲ್ಲಿ ನಿಂತ್ಕೊಂಡೆ ಆರ್ಮಿದವರು.
ಇವರು ಸೈನಿಕ ಮಿತ್ರ ಬಸ್ಸು
ನಮಸ್ತೆ.
ಬಸವರಾಜ್. ಓಕೆ, ಎರಡನೇ ರೌಂಡ್ ಕಂಪ್ಲೀಟ್ ಆಯಿತು, ಮೂರನೇ ರೌಂಡ್ ಸ್ಟಾರ್ಟ್. ಈಗ ಎಷ್ಟನೇ ಗ್ರೂಪ್ ಇದು? 12ನೇ ಗ್ರೂಪು,
13ನೇ ಗ್ರೂಪು. ಎಷ್ಟನೇ ದನ ಇದೆ?
13ನೇ ಗ್ರೂಪು.
ಮೂರನೇ ಗ್ರೂಪ್.
ನೋಡ್ತಾ ಇರೋದು, ಪದೇ ಪದೇ ಬೀಳ್ತಾ ಇದೆ ಪಾಪ.
ಮಳೆ ಉಯ್ತಾನೆ ಇದೆ. ಇವ್ರಿಗೊಂದು ಅರ್ಥ ಆಗ್ತಿಲ್ಲ, ಆ ಕಾರ್ನರ್ಗೆ ಯಾಕೆ ಕೊಡ್ತಿದಾರಂತ.
ಹನುಮ ಅಂಜಿ ಗುಡ್ ಗುಡ್, ಅವ್ರನ್ನ ಜೊತೆ ಕರ್ಕೊಂಡು ಹೋಗ್ಬಿ.
ಅಲ್ಲಿ ಯಾರೋ ಕನ್ನಡದವ್ರು ಇದ್ದಾರೆ, ಆರ್ಮಿದವರು.
ನೋಡ, ಓಡ್ತಿ ಓಡ ಓಡ ಎನ್ಕರೇಜ್ ಮಾಡ್ತಾರೆ ನೋಡಿ, ನಮ್ಮ ಕರ್ನಾಟಕದವ್ರು ಎನ್ಕರೇಜ್ ಮಾಡ್ತಿದ್ದಾರೆ.
ಮಡಿಕೇರಿ ಅವರು ಅಂತ.
ಈ ಖುಷಿಗಾದ್ರೂ ಓಡ್ಬೇಕು ನಮ್ಮ ಹುಡುಗರು. ಓಡ್ರ ಓಡ್ರ
ಓಡ್ರು.
ಓಡ್ರ, 4 ವರ್ಷ ಫುಲ್ ಮಜಾ ಆಯ್ತು ಓಡ್ರ. ಹಾಂ, ಕಾಲೇಜ ಮಜಾ ಮಾಡ್ಬೋದು, 4 ವರ್ಷ ಅಲ್ಲಿ ಮಾಡಿ ಬರ್ಬೋದು.
ಮಳೆ ಜೋರಾಗ್ತಾ ಇದೆ, ಹುಡುಗರ ಹೊಟ್ಟೆಲಿ ಬೆಂಕಿ ಕುದೀತಾ ಇದೆ. ಇಂತಹ ಒಂದು ಮಳೆಯಲ್ಲಿ
ಓಯ್ ಭರತ, ಆಕಾಶ, ಏ ಅಭಿ, ಇಲ್ಲಿ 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 ಹಿಂದಿರ.
ಸ್ಲೋ ಆಗಿಬಿಟ್ರು. ಅಪ್ಪಿ, ಇದ್ರಾಗ ಯಾರು ಇದಾರ?
ಅದಾರಣ ಅಲ್ಲಿ ಇದ್ರಾಗ ಬರೀ ಬರ್ತಾರೆ. ಇಲ್ಲಿ ಯಾರಲ್ಲ ಅಲ್ಲಿ ಇಲ್ಲಿ blue T Shirt ಐತಲ್ಲ, ಅವನು ಹೌದು.
Second group. ಹಾಂ, ಅವನು.
ಮತ್ತೆ ಈ ಕಡೆ ಅವನಿಂದ ಬ್ಲೂ ಟಿ ಶರ್ಟ್ ಐತೆ, ವೈಟ್ ಟಿ ಶರ್ಟ್ ಅವನು ಹೌದು.
ಅವನು.
ಆ ವೈಟ್ ಬನಿಯನ್ ಐತಲ್ಲ, ಅವನು ಹೌದು.
ಹಾಂ ಹಾಂ, ಆ ಬ್ಲೂ ಇಂದ ವೈಟ್ ಬನ್ನಿ ಅಣ್ಣ ಡುಮ್ಮ.
ಹಾಂ, ಅವನು ಹೌದು. ಹಾಂ, ಅವನು ಹೌದು.
ಮೂವರು ಇವ್ರು ಹತ್ರನೇ ಇದಾರಲ್ಲ, ಮತ್ತೆ ಆ ಕಡೆಯಿಂದ ಯಾರು ಇದಾರ?
ಹಾಂ ಹಾಂ. ಹಿಂದೆ ಹಿಂದೆ ಯಾರಲ್ಲ, ಹಿಂದೆ ಅವ್ನು ಕರೆ ಬನ್ನಿ ಅದಲ್ಲ, ಅವನು ಹೌದು.
ಹಾಂ
ಇಲ್ಲಿ ಅವ್ರಿಬ್ರು ಮೂರನೇ ಇಬ್ರು
ಹಾಂ, ಓಡ್ತಾನ ಬಿಡ, ಅವ್ನು ಕವರ್ ಮಾಡ್ತಾನ. ಏ ಓಡ, ಓಯ್ ನಾಯಕ, ಓಡ ಓಡ ಓಡ, ಬ್ಲೂ ಟಿ ಶರ್ಟ್ ಓಡ.
ಇವನೊಬ್ಬನ ಹೌದು. ಇಲ್ಲಿ T shirt, black T shirt.
ಹೆಸ್ರೇನ? ಓ ಬ್ಲ್ಯಾಕ್ ಟಿ ಶರ್ಟ್ ಓಡ ಓಡ. ನೀವು ವೈಟ್ ಕೂಡ ಹೌದಲ್ಲ, ಇವರಿಬ್ರು ಹೌದು. ಎಲ್ಲ ಸೆಲೆಕ್ಷನ್ ಆಗ್ತಾರೆ ಓಡ್ರ.
ಇವನೊಬ್ಬ, ಇವ್ರಿಬ್ಳಾರ ಹೌದು.
ಯಾರು ಇವರಾ?
ಇಲ್ಲಿ ಇವ್ರಿಬ್ಳಾರ. ಹ್ಞೂ, ಇವನೊಬ್ಬನ ಹೌದು.
ಲಾಸ್ಟ್ ರೌಂಡಾ?
ಹ್ಞೂ.
ಲಾಸ್ಟ್ ರೌಂಡ್ ಅಲ್ಲ, ಲಾಸ್ಟ್ ರೌಂಡ್ ಅಲ್ಲ, ಇದಿನ ಫಿಫ್ತ್ ರೌಂಡ್.
ಹಾಂ, ಅಲ್ಲ.
ಭಾಳ ಲೇಟ್ ಆಯ್ತು ಟೈಮ್ ಇದು.
ಹ್ಞೂ, ಅವನ್ ಬ್ಲೂ ಟಿ ಶರ್ಟ್ ನೀವು ಕರ್ಬಸರಾಜ್.
ನಿಮ್ಮರೆಲ್ಲೋ ಬ್ಲೂ ಟಿ ಶರ್ಟ್ ಕಿತ್ತ. ಅವನ ಹೆಸರೇನೈತಲ್ಲ? ಕರಿಬಸರಾಜ, ಕಿಳ ಕಿಳ. ಅವನಲ್ಲ ಬಾಡಿ ಫುಲ್ ಚೆಸ್ಟ್ ಇಷ್ಟು ಸಿಕ್ಸ್ ಪ್ಯಾಕ್ ಮೇಡ. ಕರಿಬಸವ ಇಳೆ ಎಳೆ ಎಳೆ, ಎಳೆ ಎಳೆ ಎಳೆ. ಗ್ರೌಂಡ್ ಮುಖ.
ಡೈರೆಕ್ಟ್ ಟರ್ನ್ ಆಗೋದಲ್ಲ ಇಲ್ಲ.
ಏ ಕರಿಬಸವ, ಕರಿಬಸವ ಓಡ ಓಡ ಓಡ, ಏ ಕರಿಬಸವ ಓಡ, ಬಿಡ್ಬೇಡ, ಗ್ರೂಪ್ ಬಿಡ್ಬೇಡ. ಅವ್ನು ಅಲ್ಲಿ ಬಂದಲೆ
ಅವನಿಂದ
5 ನಿಮಿಷ ಆತ, ಭಾಳ ಲೇಟ್ ಬರ್ತಿದೆ, ಓಡ್ತಿದ್ದಾರೆ ಇಲ್ಲಿ ರೌಂಡ್. ಓಡ್ರ ಓಡ್ರ, ಕಂಪ್ಲೀಟ್ ಮಾಡ್ರ, ಕಂಪ್ಲೀಟ್ ಮಾಡ್ರ, ಪರವಾಗಿಲ್ಲ, ಕಂಪ್ಲೀಟ್ ಮಾಡ್ರ. ಹೊಟ್ಟೆ ಸೋದ್ರ ಆಕತ್ತೆ. ಓಡ ಓಡ, ಏ ಓಡ.
ಅವನು ಹೌದಲ್ಲ, ಸ್ಪ್ರಿಂಟ್ ಬಂದು.
ನೋಡ್ರಿ ಫಸ್ಟ್ ಒಂದು ಬರ್ತಾ ಇದ್ದಾನೆ ಅಲ್ಲ, 5:30 ಆಯ್ತು, ಜಾಸ್ತಿನೇ ಟೈಮ್ ಆಯ್ತು, ಇನ್ನೂ ಬಂದಿಲ್ಲ. ನೋಡ್ತಾ ಇರ್ಬೋದು, 5:30 ಆಯ್ತು ಅಲ್ಲೇ. ಆದ್ರೆ ಎಕ್ಸಲೆಂಟ್ ತಗೊಂತಾರೆ, ಏನು ಮಾಡೋಕ್ಕಾಗಲ್ಲ. ಗ್ರೂಪ್ 1 5:40ಕ್ಕೆ ಬಂದ, 5:40 ಅಲ್ಲ, 5:50 ಗ್ರೂಪ್ 1 ಒಬ್ಬ. ನೋಡ್ರಿ ಎಕ್ಸಲೆಂಟ್ ಇನ್ನೂ ಆನ್ ಇದೆ ಹುಡ್ರು. ಆಹಾ, ಆರಾಮ್ ಬೀಗರ ಮನೆ ಊಟಕ್ಕೆ ಬಂದಂಗೆ ಬರ್ತಾವ್ರೆ.
ಓಡ! ಓಡ, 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 ಓಡ. ಕಾರ್ತಿಕ್ ಎಕ್ಸಲೆಂಟ್. ಹಾ, ಓಡ್ತಾನೆ ಇವನು. ಅದಲ್ಲ ವೈಟ್ ಪಟ್ಟಿ ಇರೋದು. ಎಕ್ಸಲೆಂಟ್ ಹೊಡೆದ, ಎಕ್ಸಲೆಂಟ್ ಕಾರ್ತಿಕ್. ಏ ಇಬ್ರು ಓಡ, ಏ ಇಬ್ರು ಓಡಲ್ಲ. ಕರಿಬಸ, ಏಯ್ ಓಡ ಕರಿಬಸ, ಓಡ ಓಡ. ಲೋಫರ್ಗಳ ಇಲ್ಲೋಡ, ಗ್ರೂಪ್ 2 ಎಲ್ಲ ಪಾಸ್ ಅವ್ರಲ್ಲ. ಮುಗೀತ್ ಬಿಡ ಹಗ್ಗ. ಯಾರಾದ್ರೂ ಇಲ್ಲಿ ನಮ್ಮರ ಹಗ್ಗಕ್ಕ ಬಿದ್ದಲ್ಲ ಇಬ್ರು. ಇಲ್ಲ, ಅವನೊಬ್ಬ.
ಒಬ್ಬನ ಒಬ್ಬ.